ಓದಿಕೊಳ್ಳುವವರಾಗಿರೋಣ. ಪ್ರಕಟಣೆ ಒಂದನೇ ಅಧ್ಯಾಯ ಎಂಟನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ರೆವಲೇಷನ್ ಚಾಪ್ಟರ್ ಒನ್ ವರ್ಸ್ ಏಟಲ್ಲಿ ದೇವರಾತ್ಮನ ಸಭೆಯಾದ ನಮ್ಮೆಲ್ಲರಿಗೂ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. I am the Alpha and Omega and the beginning and the ending, saith the Lord, which is and which was and which is to come, the Almighty. ಪ್ರಕಟಣೆ ಒಂದು ಎಂಟರಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ನಾನೇ ಆದಿಯು ಅಂತ್ಯವು, ವರ್ತಮಾನ ಭೂತ ಭವಿಷ್ಯತ್ ಕಾಲಗಳಲ್ಲಿರುವವನು, ಸರ್ವಶಕ್ತನೂ ಆಗಿದ್ದೇನೆ ಎಂದು ದೇವರಾದ ಕರ್ತನು ಹೇಳುತ್ತಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ. ಈ ಲೋಕವನ್ನು ಸೃಷ್ಟಿ ಮಾಡಿದ ದೇವರು ಗೊತ್ತು ಯಾವಾಗ ಆರಂಭ ಆಯಿತು, ಈ ಲೋಕವನ್ನು ನಾನು ಯಾವಾಗ ಆರಂಭ ಮಾಡಿದೆ ಅನ್ನೋದನ್ನು ಆತನು ಬಲ್ಲವನಾಗಿದ್ದಾನೆ. ಅದೇ ರೀತಿಯಾಗಿ ದೇವರು ಈ ಲೋಕಕ್ಕೆ ಒಂದು ಅಂತ್ಯವನ್ನು ಕೂಡ ಇಟ್ಟಿದ್ದಾನೆ. ಆ ಅಂತ್ಯದ ದಿನವು ಬಂದಾಗ ಇಡೀ ಭೂಲೋಕವನ್ನು ಆತನು ನಾಶಪಡಿಸಿ ನಾಶಪಡಿಸುವವನಾಗಿದ್ದಾನೆ. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತೆ, ಹಳೆಯ ಭೂಮಿ ಆಕಾಶಗಳು ಹೊರಟೋಗಿ ಹೊಸ ಭೂಮಿ ಹೊಸ ಆಕಾಶ ನೂತನ ಆಕಾಶ ಮಂಡಲಗಳನ್ನೆಲ್ಲ ಆತನು ಸೃಷ್ಟಿ ಮಾಡಲು ಶಕ್ತನಾದ ದೇವರು ನನ್ನ ನಿನ್ನ ದೇವರಾಗಿದ್ದಾನೆ. ಆದ್ರಿಂದ ಆತನು ಈ ಹಳೆ ಭೂಮಿನ ನಾಶ ಮಾಡಿ ಹೊಸ ಭೂಮಿಯನ್ನು ಕೂಡ ಮುಂದಿನ ಯುಗದ ಕಾಲದಲ್ಲಿ ಆತನು ಸೃಷ್ಟಿಸಲು ಶಕ್ತನಾಗಿದ್ದಾನೆ. ಹಾಗಾಗಿ ದೇವರೇ ಈ ಭೂಮಿಗೂ ಕೂಡ ಒಂದು ದಿನ ಏನಂತ ಇಟ್ಟಿದ್ದಾನೆ, ಅಂತ್ಯವನ್ನು ಇಟ್ಟಿದ್ದಾನೆ. ಆದ್ರಿಂದ ಈ ದಿನ ದೇವರಾತ್ಮನು ನಮಗೆ ಕೊಟ್ಟಿರುವಂತಹ ಸಂದೇಶ ನಾನೇ ಅಂತ್ಯ ಎಂಬುದಾಗಿ. ಯಾಕೆಂದ್ರೆ ಆತನು ಎಲ್ಲವನ್ನು ಆರಂಭ ಮಾಡಿದ್ದಾನೆ. ಆತನಿಗೆ ಗೊತ್ತು ಎಲ್ಲದಕ್ಕೂ ಯಾವಾಗ ಅಂತ್ಯವನ್ನ ನೇಮಿಸ್ಬೇಕೆಂಬುದು. ಆಮೇನ್, ಹಾಲೆಲೂಯ. ಹಾಗಾದ್ರೆ ನನ್ನ ನಿಮ್ಮ ಎಲ್ಲರ ಜನನದ ದಿನ ಒಂದು ದಿನ, ಬರ್ತಡೇ ಎಲ್ಲ ಫಿಕ್ಸ್ ಆಗಿ ನಾವು ಈ ಲೋಕದಲ್ಲಿ ಬದುಕ್ತಾ ಇದ್ದೀವಿ, ಈಗ ಜೀವಿಸ್ತಾ ಇದ್ದೀವಿ. ದೇವ್ರಿಗೆ ಆಮೇನ್ ಹೇಳೋಣ. ಆಮೇನ್, ಹಾಲೆಲೂಯ. ಹಾಗಾದ್ರೆ ನಮಗೂ ನಿಮಗೂ ಅಂತ್ಯದ ಒಂದು ದಿನ ಅನ್ನೋದಂತೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಎಂಬುದಾಗಿ ದೇವರಾತ್ಮನು ಈ ದಿನ ಸಭೆ ಆದ ನಮ್ಮೆಲ್ಲರಿಗೂ ಆತನು ತಿಳಿಯಪಡಿಸ್ತಿದ್ದಾನೆ. ಆಮೇನ್, ಹಾಲೆಲೂಯ. ಅಕ್ಕಪಕ್ಕದಲ್ಲಿರೋ ಕೂಡ ಕೈ ಕೊಟ್ಟು ಹೇಳ್ಬಿಡಿ, ನಿಮಗೂ ಕೂಡ ಒಂದು ಅಂತ್ಯದ ದಿನ ಇದೆ ಅಂತ. ಆಮೇನ್, ಹಾಲೆಲೂಯ. ಹಾಗಾದ್ರೆ ಸಭೆ ಆದವರೆಗೂ ಕೂಡ ಒಂದು ದಿನ ಅಂತ ಇದೆ. ಲೋಕದಲ್ಲಿರುವ ಎಲ್ಲ ಜನರಿಗೂ ಕೂಡ ಒಂದು ದಿನ ಅಂತ್ಯದ ದಿನವನ್ನು ದೇವರು ನೇಮಕ ಮಾಡಿದ್ದಾನೆ. ಆಮೇನ್, ಹಾಲೆಲೂಯ. ಆದ್ರೆ ಏನ್ ವ್ಯತ್ಯಾಸ ಅಂದ್ರೆ, ದೇವ್ರನ್ನ ನಂಬಿ ಸತ್ತವರಾದ್ರೆ ನಾವು ದೇವರ ರಹಸ್ಯ ಬಣದಲ್ಲಿ ಎತ್ತಲ್ಪಡುವಂಥ ಕಾ ಸಮಯದಲ್ಲಿ ನಾವು ಎತ್ತಲ್ಪಡುತ್ತೇವೆ. ಆದರೆ ಲೋಕದವರ ಸಂಗಡ ಇರುವುದಾದರೆ, ರಕ್ಷಣೆ ಹೊಂದದೇ ಇರುವಂಥವ್ರು ಸತ್ತೋದ್ರೆ ಅವರು ನ್ಯಾಯ ತೀರ್ಪಿನ ದಿನದಲ್ಲಿ ದೇವರು ಅವರ ಆತ್ಮಗಳನ್ನು ಎಬ್ಬಿಸಿ ನ್ಯಾಯ ತೀರಿಸಿ ಅವರನ್ನು ನರಕದ ದಂಡನೆಗೆ ಗುರಿಪಡಿಸುವವನಾಗಿರುತ್ತಾನೆ.
ಹೀಗೆ ಲೋಕಕ್ಕೂ ಪರಲೋಕದ ಜನರಿಗೂ ಕೂಡ ಆತನು ನ್ಯಾಯವನ್ನು ತೀರಿಸುವವನಾಗಿದ್ದಾನೆ. ಹಾಗಾದರೆ ಲೋಕದ ಜನರಿಗೂ ಕೂಡ ಒಂದು ಅಂತ್ಯವೂ ಇದೆ. ಆದರೆ ಆತ್ಮಿಕ ಜನರಾದ ನನಗೂ ನಿನಗೂ ದೇಹದಲ್ಲಿ ಅಂತೂ ಒಂದು ಅಂತ್ಯ ಇದೆ. ಆದರೆ ಆತ್ಮಿಕವಾಗಿ ನಮ್ಗೆ ಯಾವುದು ಕೂಡ ಅಂತ್ಯವೇ ಇಲ್ಲ. ಯಾಕೆಂದರೆ ನಾವು ಸೇರುವಂಥದ್ದು ಪರಲೋಕ ರಾಜ್ಯ, ಆ ರಾಜ್ಯಕ್ಕೆ ಅಂತ್ಯ ಇಲ್ಲ. ಈ ಈ ಭೂಲೋಕದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಈಗ ಈ ಭೂಲೋಕದಲ್ಲಿ ಏನಿದೆ, ಒಂದು ಅಂತ್ಯವನ್ನು ದೇವರೇ ನೇಮಕ ಮಾಡಿದ್ದಾನೆ, ಅದು ಬದಲಾಗುತ್ತೆ. ಆಮೇನ್, ಹಾಲೆಲೂಯಾ. ಯಾಕೆಂದ್ರೆ ಅದೇ ದೇವ್ರ ಚಿತ್ತ, ದೇವ್ರ ಚಿತ್ತನೇ ಇದುವರೆಗೂ ಭೂಮಿಯಲ್ಲಿ ನೆರವೇರಪಟ್ಟಿದೆ. ಇನ್ನೂ ಮುಂದೆ ಕೂಡ ದೇವ್ರ ಚಿತ್ತನೇ ಈ ಭೂಮಿಯಲ್ಲಿ ಅದು ನೆರವೇರ ನೆರವೇರುತ್ತೆ. ದೇವರು ನೆರವೇರಿಸ್ಕೊ.